ಈಗೇನು ನಾವು ದೇವಸ್ಥಾನ ನೋಡ್ಕೊಂಡ್ ಬಂದ್ವಲ್ಲ, ಇದು ಗಂಡಿ ನರಸಿಂಹಸ್ವಾಮಿಯವರ ದೇವಸ್ಥಾನ. ಈ ದೇವಸ್ಥಾನ ಒಂದು ಹೇಗೆ ಒಂದು ಪ್ರಾಚೀನ ಕತೆ ತಳ್ಕೊಂಡಿದೆ ಅಂತೇಳಿ ನೋಡೋಣ ಬನ್ನಿ. ಏನಂತಂದ್ರೆ ವಿಶೇಷ, ಇಲ್ಲಿ ನರಸಿಂಹಸ್ವಾಮಿಯವರು ಸಾಕ್ಷಾತ್ ಮೇಲೆ ನಿಂತಿದ್ದಾರೆ, ಮತ್ತು ಗಂಗಾಮಾತೆಯವರು ಅವ್ರ ಜೊತೆಗೆ, ಮತ್ತು ಮಹಾಲಕ್ಷ್ಮಿಯವರು ಅಂದರೆ ಸ್ವಯಂ ಉದ್ಭವವಾಗಿ ಇಲ್ಲಿ ನಾನು ಹಿಂದ್ಗಡೆ ಏನು ನೀವು ಫೋಟೋ ನೋಡ್ತಿದ್ದೀರಲ್ಲ, ಅಲ್ಲಿ ಸ್ವಯಂ ಉದ್ಭವವಾಗಿ ನೆಲೆ ನಿಂತಿರೋದು ಅಮ್ಮ ಲಕ್ಷ್ಮೀ ಅಮ್ಮನವರು. ಇದ್ರ ಕತೆ ಏನಪ್ಪ ಅಂದರೆ, ಅಗಸ್ತ್ಯ ಮಹರ್ಷಿಗಳು ಇರ್ತಾರಲ್ಲ, ಅವ್ರು ಸಾಕ್ಷಾತ್ ಇಲ್ಲಿ ತಪಸ್ ಮಾಡಿರ್ತಾರಂತೆ ಈ ಸ್ಥಳದಲ್ಲಿ ಬಂದು. ಒಂದಿನ ಏನಾಗುತ್ತೆ ಅಂತಂದರೆ, ಅಗಸ್ತ್ಯ ಮಹರ್ಷಿಗಳ ಶಿಷ್ಯರು ಮತ್ತು ಪ್ರಾಣಿ ಸಂಕುಲಗಳು ಭಾಳ ಭಯದಿಂದ ಇರ್ತವೆ, ಭಯದಿಂದ ಇರ್ತಾವಂತೆ. ಏನಂದ್ರೆ ಒಂದು ಶಾಖ, ಒಂದು ತಾಪ ಏನಿರುತ್ತಲ್ಲ ಅದು ಜಾಸ್ತಿ ಆಗಿರುತ್ತಂತೆ. ಜಾಸ್ತಿ ಆದಂಥ ಸಂದರ್ಭದಾಗ ಏನಾಗುತ್ತೆ, ಇಲ್ಲೆಲ್ಲ ಏನು ಮಾಡ್ಬೇಕು ಅನ್ನೋದು ಅವ್ರಿಗೆ ತೋಚೋದಿಲ್ಲ. ಆ ತೋಚದೇ ಇರ್ತಕ್ಕಂಥ ಸಂದರ್ಭದಾಗ ಏನು ಮಾಡ್ತಾರೆ, ಅಗಸ್ತ್ಯ ಮಹರ್ಷಿಗಳೇನಿರ್ತಾರೆ ಅವ್ರನ್ನ ಬರ್ತಾರೆ. ಅಗಸ್ತ್ಯ ಮಹರ್ಷಿಗಳು ಬಂದಾಗ ಏನಾಗುತ್ತೆ, ಅವ್ರ ಶಿಷ್ಯರಿಂದ ಏನು ಹೇಳ್ತಾರೆ, ಇಲ್ಲಿ ಭಯದ ವಾತಾವರಣ ನಮಗೆ ಭಾಳ ಆಗ್ತಾಯಿದೆ, ಏನಂತಂದ್ರೆ ನಮ್ಗೆ ಇಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ ಅಂತೇಳಿ ಗುರುಗಳ ಮುಂದೆ ಹೇಳ್ತಾರೆ. ಆವಾಗ ಅಗಸ್ತ್ಯ ಮಹರ್ಷಿಗಳು ಏನಿರ್ತಾರೆ, ತಮ್ಮ ಒಂದು ದಿವ್ಯ ದೃಷ್ಟಿ ಏನಿರ್ತತೆ ಅದನ್ನ ಉಪಯೋಗಿಸ್ಬಿಟ್ಟು ಒಂದು ದಿವ್ಯ ದೃಷ್ಟಿಯಿಂದ ಏನಾಯಿತು ಏನಿಲ್ಲ ಅಂತ ನೋಡ್ತಾರೆ. ಆವಾಗ ಒಂದು ದೇವಸ್ಥಾನದಾಗೆ ಭಾಳ ಒಂದು ಪ್ರಕಾಶಮಾನವಾದ ಬೆಳಕು ಒಂದು ಕಾಣಿಸುತ್ತೆ. ಆ ಒಳಗಡೆ ಹೋಗ್ತಾರೆ, ಒಳಗಡೆ ಹೋಗ್ಬಿಟ್ಟು ನೋಡ್ತಾರೆ, ಅಲ್ಲಿ ಭಾಳ ಒಂದು ಕಣ್ಣಿಂದ ನೋಡೋಕ್ಕಾಗದೇ ಇರ್ತಕ್ಕಂಥ ಒಂದು ಬೆಳಕು ಪ್ರಕಾಶಮಾನವಾಗಿರುತ್ತೆ. ಆವಾಗ ಅಗಸ್ತ್ಯ ಮಹರ್ಷಿಗಳು ಇದ್ದಾರಲ್ಲ, ಏನಂತಂದ್ರೆ ನರಸಿಂಹಸ್ವಾಮಿಯವರು ಅವರು ಒಂದು ಭಕ್ತಿನ ಸಮರ್ಪಣೆ ಮಾಡ್ತಾರೆ. ಯಾರಿಗೆ? ಇದು ಉಗ್ರ ನರಸಿಂಹಸ್ವಾಮಿಯವರಿಗೆ. ಅಂದರೆ ಅರ್ಧ ಶರೀರ, ಇದು ಶರೀರದ ಏನು ತಲೆಭಾಗ ಇರುತ್ತಲ್ಲ ಅದು ಬಂದು ಸಿಂಹದ ಅವತಾರ ಇರುತ್ತೆ, ಇನ್ನು ಪೂರ್ತಿ ಶರೀರ ಬಂದು ಮನುಷ್ಯರ ಥರನೇ ಇರುತ್ತೆ. ಇದು ನರಸಿಂಹಸ್ವಾಮಿಯ ಅವತಾರ. ಆಮೇಲೆ ನರಸಿಂಹಸ್ವಾಮಿ ಅವ್ರಿಗೆ ಏನು ಮಾಡ್ತಾರೆ, ಒಂದು ಶಾಂತ ಸ್ವರೂಪವಾಗಿ ಸ್ವಾಮಿ ನೀವು ಈ ಥರ ಇದ್ದರೆ ಭಯದ ವಾತಾವರಣದಾಗೆ ಎಲ್ಲ ಬದುಕ್ತಾ ಇದ್ದಾರೆ, ಪ್ರಾಣಿ ಸಂಕುಲನ ಬದುಕ್ತಿದೆ ಅಂತ ಹೇಳ್ಬಿಟ್ಟು ಇದು ಒಂದು ಕತೆ ಇಲ್ಲಿರೋದು. ಈಗ ನನ್ನಿಂದ ಏನು ನೀವು ನೋಡ್ತಿದ್ದೀರಲ್ಲ ಅದು ಬಂದು ಸ್ವಯಂ ಉದ್ಭವ ಆಗಿರ್ತಕ್ಕಂಥ ಮಹಾಲಕ್ಷ್ಮಿ ಅಮ್ಮನವರು. ಇಲ್ಲೇ ಮುಂದ್ಗಡೆ ಒಂದು ಹಿಂಗೆ ಅಂದ್ರೆ ಹರಿತದೆ ನೀರು, ಅದು ಬಂದು ಏನಂತಂದರೆ ಸಾಕ್ಷಾತ್ ಗಂಗಾಮಾತೆಯವರು ನೆಲೆಸಿರ್ತಕ್ಕಂಥದ್ದು. ಇದು ಬಂಡೆಗಳನ್ನ ಹತ್ರದಾಗೆ ಕೇಳ್ತಾರೆ, ಅದಂದ್ರೆ ನೆಲ್ಸೋಕ್ಕಾಗಲ್ಲ. ಇಲ್ಲಿ ಎತ್ತರ ಅಂದ್ರೆ ಭಾಳ ಒಂದು ಬಲಿಷ್ಠವಾಗಿರ್ತಕ್ಕಂಥ ಬಂಡೆಗಳು ಇರೋದ್ರಿಂದ ಅವಮ್ಮ ಚಿಕ್ಕ ಪ್ರಮಾಣದಾಗೆ ಇಲ್ಲಿ ನೆಲೆಸ್ತಾರೆ ಅಂತ ಒಂದು ಪ್ರತೀತಿ ಇದೆ. ಇದು ಬಂದು ಇದು ಗಂಡಿ ನರಸಿಂಹಸ್ವಾಮಿ ಅವರ ಒಂದು ಕತೆ. ಮುಂದೆ ಹಂಗೆ ಈಗ ನಮ್ಮ ಪಯಣ ಮುಂದಕ್ಕೆ ಹೋಗೋದಿದೆ, ಬನ್ನಿ ಮುಂದೆ ಹೋಗೋಣ. ಬನ್ನಿ, ಇಲ್ಲಿ ಎಲ್ಲ ದೇವ್ರನ್ನೂ ನೋಡಿದ್ವಿ. ಈಗ ಆಂಜನೇಯ ಸ್ವಾಮಿಯವ್ರ ಒಂದು ದರ್ಶನ ಮಾಡೋಣ. ನೋಡ್ರಿ, ಇಲ್ಲಿ ಆಂಜನೇಯ ಸ್ವಾಮಿ ಅವರಿದ್ದಾರೆ. ಇಲ್ಲಿ ನಾವು ಬಾಲ್ಯದಿಂದಲೇ ಆಡಿ ಬೆಳೆದಿರ್ತಕ್ಕಂಥದ್ದು ಈ ದೇವಸ್ಥಾನದ ಹತ್ರ. ಇಲ್ಲಿ ಬಂದು ಈ ಸ್ವಾಮಿಯ ಒಂದು ತೇರನ್ನ ವರ್ಷ ವರ್ಷ ಎಳಿತಾರೆ, ಹಬ್ಬನ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಬನ್ನಿ ಹಾಗೆ ಮುಂದೋಗೋಣ. ಇಲ್ಲಿ ಗಂಗಾಮಾತೆಯವ್ರನ್ನ ನೆಲೆಸಿರ್ತಕ್ಕಂಥ ಸ್ಥಳನ ತೋರಿಸ್ತೀನಿ ನಿಮಗೆ.
ಈ ದೇವಸ್ಥಾನದ ಆಧುನಿಕ ಕತೆ ಬಂದು, ನರಸಿಂಹಸ್ವಾಮಿಯವರ ಅವತಾರ ಉಗ್ರವಾಗಿರೋದ್ರಿಂದ ಇಲ್ಲಿ ಆಮ್ಲ ಮಳೆ ಸುರಿಯುತ್ತೆ. ಆ ಆಮ್ಲ ಮಳೆಯ ಸುರುವಿಕೆಯಿಂದ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಶಾಖ ಜಾಸ್ತಿ ಆಗುತ್ತೆ. ಶಾಖ ಜಾಸ್ತಿ ಆದಾಗೆ ಇದು ಏನು ಪರಿಹಾರ ಏನು ಹುಡುಕ್ತಿರ್ತಾರೆ ಇಲ್ಲಿ ರಾಜಮನೆತನದವರು. ಆದ ಕಾರಣ ಇಲ್ಲಿ ಏನು ರಾಜರು ಇರ್ತಾರಲ್ಲ, ಅವ್ರ ಕನಸಿನಲ್ಲಿ ನರಸಿಂಹಸ್ವಾಮಿ ಅವ್ರು ಹೋಗ್ಬಿಟ್ಟು, ನಾನು ಬಾವಿಯಲ್ಲಿ ಲಕ್ಷ್ಮೀ ಸಮೇತ ವಾಸವಾಗಿದ್ದೇನೆ, ತಗೊಂಬಂದ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿ ಕೇಳ್ತಾರಂತೆ. ಪ್ರತಿಷ್ಠಾಪನೆ ಮಾಡಿದ ನಂತರ ನರಸಿಂಹಸ್ವಾಮಿ ಅವರು ಶಾಂತವಾಗುತ್ತಾರಂತೆ. ಆವಾಗ ಈ ಸಮಸ್ಯೆ ಬಗೆಹರಿಯುತ್ತೆ. ಇದೇ ಈ ಆಧುನಿಕ ಒಂದು ಕತೆ. ನಿಜವಾಗ್ಲೂ ಇಲ್ಲಂತೂ ನೀರಿನ ರಭಸ ಭಾಳ ಐತೆ. ನಿಮ್ಗೆ ತೋರ್ಸ್ಲಿಕ್ಕಂತ ಸ್ವಲ್ಪ ಅಂದರೆ ತೋರ್ಸ್ಲಿಕ್ಕಂತ ಹೋಗ್ತಿದ್ದೀನಿ ನೋಡಿ. ಈಗ ಇದು ಅಲ್ಲಿ ನಾನು ನಿಮಗೆ ತೋರಿಸಿದ್ನಲ್ಲ, ಅಲ್ಲೇ ಇದು. ಗಂಗಾಮಾತೆ ಅಮ್ಮನವರಿಗೆ ನಮಸ್ಕಾರಗಳು. ಸಾಕ್ಷಾತ್ ಶ್ರೀಹರಿ ಅವ್ರ ಹತ್ರ ಅನುಮತಿಯನ್ನು ಪಡೆದು ತಾವು ಇಲ್ಲಿ ಹರಿತಾ ಇದ್ದಾರೆ. ಬನ್ನಿ, ಇಲ್ಲೇ ಸಮಯ ಮತ್ತು ಮುಂದಿನ ಭಾಳ ನೋಡುವಂಥ ಸ್ಥಳಗಳು ಭಾಳ ಇದ್ದಾವೆ, ಹೋಗಿ ನೋಡ್ಕೊಂಡು ಬರೋಣ. ನೋಡ್ರಿ, ಇವರು ಭಾಳ ಬಲಿಷ್ಠವಾಗಿದ್ದಾರೆ. ಪಾಪ ಅವು ಯಾವ ಬರೋಕೆ ಹೆದರ್ತಿದ್ದಾರೆ ಇವ್ರ ಹತ್ರ. ಇವ್ರು ನೋಡಿದ್ರೆ ಬೆನ್ನು ತೋರ್ಸ್ಕೊಂಡ್ಬಿಟ್ಟು ಇದು ಮಾಡ್ತಿದ್ದಾರೆ. ಅಣ್ಣ, ಒಂದು ಜೂಮ್ ಹಾಕ್ತೀನಿ ಅಣ್ಣ, ಒಂದು ನಿಮಿಷ ಅಣ್ಣ, ಸಾಕು ಬಿಡೋಣ, ಸಾಕ್ರಣ, ಆಯ್ತಣ್ಣ, ನಮಸ್ಕಾರ ಅಣ್ಣ.
ನೋಡಿ, ಇಲ್ಲಿ ನೀವೇನು ಪೈಪ್ಲೈನ್ ನೋಡ್ತಿದ್ದೀರಲ್ಲ, ಇದು ಒಂದು 30 ಕಿಲೋಮೀಟ್ರ್ವರೆಗಿದೆ ಅಂತೆ. ಇದರಲ್ಲಿ ಏನಂತಂದರೆ ಈಗ ಐರನ್ ಮತ್ತು ಇದು ಮ್ಯಾಗನೀಸ್ ಏನು ಬರುತ್ತಲ್ಲ, ಆ ಅದಿರನ್ನು ಸಾಗಾಣಿಕೆ ಮಾಡ್ತಾರಂತೆ ಇದನ್ನ. ಅಂದರೆ ವೇಗವಾಗಿ ಹೋಗಿ ತಲುಪಲಿ ಅಂತ ಹೇಳ್ಬಿಟ್ಟು ಈ ಪೈಪ್ಲೈನ್ನ ಅಳವಡಿಸಿದಾರಂತೆ.
ನೋಡಿ, ಇದೇ NMDC. ಈಗ NMDC ಒಳಗಡೆ ಪ್ರವೇಶ ಮಾಡೋಣ ಬನ್ನಿ. ಇಲ್ಲಿನೂ ಕೆಲವು ಭಾಳ ಸ್ಥಳಗಳಿದ್ದಾವೆ ನೋಡೋಂಥವು, ಹೋಗಿ ನೋಡೋಣಂತೆ. ದೋಣಿಮಲೆ ಎಲ್ಲ ನೋಡ್ಕೊಂಡು ಮಜಾ ಮಾಡ್ಕೊಂಡು ಹೋಗ್ತೀನಿ ಆಮಾಗೆ. ನೋಡ್ರಿ, ಇದು NMDC. ಹಾಂ, ಮಾಡ್ತೀಯಮ್ಮ? ಮಾಡಮ್ಮ, ಭಾಳ ಸಖತ್ತೈತಮ್ಮ. ಸರಿ ಅಮ್ಮ, ಆಮೇಲೆ ಮಾಡ್ತೀನಿ ತಡಿಯಮ್ಮ.
ನೋಡ್ರಿ, ಯಾವುದೇ ಒಂದು ದೇಶ ಅಂತ ಬಂದಾಗ, ಇಲ್ಲ ರಾಜ್ಯ ಅಂತ ಬಂದಾಗ, ಯಾವುದೇ ಒಂದು ಸಂಸ್ಥೆ ಅಂತ ಬಂದಾಗ ಲೋಗೋ ಅಂದರೆ ಒಂದು ಅದು ಭಾಳನೇ ಮುಖ್ಯವಾಗುತ್ತೆ. ಲಾಂಛನ ಬಂದು ಇದು NMDC ದೋಣಿ ಮೇಲೆ ಐತಲ್ಲ, ಅವರ ಒಂದು ಲಾಂಛನ ಇದು. ಈಗ ಈ ಥರ ಇದೆ, ಒಳ್ಳೆ ಭಾಳ ಸಖತ್ತಾಗಿ ಮಾಡಿದ್ದಾರೆ. ಬನ್ನಿ, ಇದು NMDC ಇದು ನೋಡ್ರಿ ಇದು. ಇಲ್ಲೇ ಮತ್ತೆ ಇನ್ನೂ ಕೆಲವು ಪ್ಲೇಸ್ಗಳಿದೆ, ತೋರಿಸ್ತೀನಿ. ಮತ್ತು ಇದು ಪ್ಲೇ ಗ್ರೌಂಡ್ ನೋಡೋಣ್ರಿ ಬನ್ನಿ, ಏನು ಸಖತ್ತಾಗೈತೆ ಇದು. ಈ ಊರಿನ ಒಂದು ಕ್ರೀಡಾಂಗಣ ಬಂದು ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರೆ ಕಮ್ಮಿನೇ. ನಮ್ಮ ಬ್ಲೂ ಬ್ಯೂಟಿ ಬಲಿಚೂಟಿ. ಹಾಗೆ ಈ ಊರಿನ ಒಂದು NMDC ದೋಣಿಮಲೆಯ ಒಂದು ಪ್ಲೇ ಗ್ರೌಂಡ್ ನೋಡ್ರಿ, ಕ್ರೀಡಾಂಗಣ ಎಷ್ಟು ಚೆನ್ನಾಗಿದೆ ಅಂತೇಳಿ. ಬನ್ನಿ, ಇನ್ನು ಮುಂದೆ ಒಂದು ಪಾರ್ಕ್ ಐತೆ, ಭಾಳ ಸಖತ್ತಾಗೈತೆ, ತೋರ್ಸ್ಕೊಂಬರ್ತೀನಿ ಬನ್ನಿ. ಇಲ್ಲಿ ಏನು ನೀವು ನೋಡ್ತಿದ್ದೀರಲ್ಲ, ಈ ಒಂದು ಅಂದರೆ ದೋಣಿಮಲೆ ಅಂದರೆ NMDC ಅವ್ರದ್ದು ಒಂದು ಪಾರ್ಕ್ ಇದು ನಿರ್ಮಾಣ ಮಾಡಿದ್ದಾರೆ. ಒಳ್ಳೆ ಏನು ಸಖತ್ತಾಗೈತೆ ನಿಜವಾಗ್ಲೂ, ತೋರಿಸ್ತೀನಿ ನೋಡ್ರಿ. ಹಿಂಗೆ ಇದು ಬಿಟ್ರೆ ನಿಜವಾಗ್ಲೂ ಜೀವನ ಆರಾಮಾಗಿ ಕಳಿಬೋದು. ಒಳ್ಳೆ ಒಂದು ಪ್ರಕೃತಿಯ ನಡುವೆ, ಒಂದು ಮೈನಿಂಗ್ ನಡುವೆ. ಅಂದ್ರೆ ಕ್ಲೋಸ್ ಮಾಡಿಬಿಟ್ಟಾರೆ, ಬೀಗ ಹಾಕೊಂಡು ಜಡದ್ ಬಿಡಾರೆ ಬೀಗನ, ಏನು ಮಾಡೋಕ್ಕಾಗಲ್ಲ. ಇಲ್ಲಿಂದ ನಾನು ತೋರಿಸ್ತೀನಿ ನೋಡಿ, ಕಣ್ ತಂಪು ಮಾಡ್ಕೊಳ್ರಿ. ನೋಡ್ರಿ, ನಾವು ಸೇಮ್ ನಿಜವಾದ ಆನೆಗಳ ಥರನೇ ಕಾಣ್ತಾವ ಅವಂತರು. ನೋಡ್ರಿ, ಒಳ್ಳೆ ಒಂದು ಅದ್ಭುತವಾಗಿದೆ. ಎಷ್ಟು ನೀಟ್ ಇಟ್ಟಾರ ಅಂದ್ರೆ ನಿಜವಾಗ್ಲೂ ಭಾಳ ನೀಟಾಗಿ ಅಂದ್ರೆ ನೀಟಾಗಿ ಇಟ್ಟಾರೆ. ಇವ್ರು ನೋಡ್ರಿ ನಿಜವಾಗ್ಲೂ ಒಳ್ಳೆ ಹೆಂಗಿದಾರೆ. ಮತ್ತೇನು ಮಾಡಬೇಕು ಹಿಂಗೆ. ಬನ್ನಿ, ಇಲ್ಲಿ ಮುಟ್ಟಿದ್ರೆ ಮನೆ ನೋಡ್ರಿ, ಇಲ್ಲ ಎಷ್ಟೈತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಈಗ ಮುಟ್ಟಿ ನೋಡೋಣ ಯಾವ ಥರ ಮುರುಳುತ್ತಂತೇಳಿ. ನೋಡ್ರಿ, ಮುಟ್ಟಿದ್ರೆ ಹಂಗೆ ಮನೆ ಇತ್ತದ. ಆಂಗ್ಲ ಭಾಷೆಗೆ ಏನಂತಾರೆ ಗೊತ್ತಿಲ್ಲ, ಬನ್ನಿ ನೋಡೋಣ. ಇದು ಜಿಂಕೆ ಪಾರ್ಕ್.
ನೋಡ್ರಿ, ಈ ಜಿಂಕೆಗಳನ್ನೆಲ್ಲ ಬಂದು ಇವ್ರು NMDC ಅವರು, ದೋಣಿಮಲೆ ಅವರು ಇದಾರಲ್ಲ, ಇವರೆಲ್ಲ ಅವನ್ನ ಅಡಾಪ್ಟ್ ಮಾಡ್ಕೊಂಡಾರೆ. ಸರ್, ಇದು ಓಪನ್ ಏರಲ್ಲೇನ್ರಿ? ನೋಡ್ರಿ, ನಿಮಗೆ ತೋರಿಸ್ತೀನಿ ನೋಡ್ರಿ. ಇಲ್ಲೆಲ್ಲ ಜಿಂಕೆಗಳಿದಾವೆ ಈಗ, ಚಿಕ್ಕ ಚಿಕ್ಕ ಇದಾವೆ ನೋಡ್ರಿ. ಅವಾಗಂತೂ ಅಲ್ಲಿದ್ದಾವೆ, ಮುಂದಿದ್ದಾವೆ. ಅಲ್ಲಿ ನೋಡ್ರಿ, ಫುಲ್ ಹಿಂಡಿ ಹಿಂಡೈತೆ, ಭಾಳ ಇದಾವೆ ಹೇಳ್ಬೇಕಂದ್ರೆ. ಅಂದ್ರೆ ಫಸ್ಟಿಗೆ ಅವಾಗೆಲ್ಲ ಭಾಳ ಚೆನ್ನಾಗಿ ಹತ್ರದಿಂದ ನೋಡ್ತಿದ್ವಿ. ಈಗೆಲ್ಲ ಅಂದರೆ ಈ ಥರ ಫಿನ್ಶಿಂಗ್ ಮಾಡಿಬಿಟ್ಟಾರೆ. ಅದನ್ನು ಒಂದು ಚಿಕ್ಕದಾಗಿ ಮಾಡಿದ್ದಾರೆ ಪಾರ್ಕ್ ಟೈಪ್ನಾಗೆ. ನಿಜವಾಗ್ಲೂ ಇದು ಒಂದು ದೋಣಿಮಲೆ ಅದ್ಭುತ ಪ್ಲೇಸ್ ಅಂದರೆ ಇದು ಒಂದು ಭಾಳ ಒಂದು. ನೋಡ್ರಿ ಎಷ್ಟು ಮುದ್ದಿದ್ದಾವೆ ನೋಡ್ರಿ, ನೋಡ್ರಿ ಎಷ್ಟು ಮುದ್ದಿದ್ದಾವೆ. ಭಾಳ ನಿರಾಸೆ ಆಯಿತು ನನಗೂ. ಬನ್ನಿ ಮತ್ತೆ ಮುಂದೋಗೋಣ, ಏನು ಮಾಡೋಕ್ಕಾಗಲ್ಲ. ಇಲ್ಲಿಂದ ಹೊರಡುವ ಸಮಯ ಬಂತು, ಹೋಗೋಣ ಬನ್ನಿ ಎಲ್ಲ. Bye bye NMDC. ಇದು ಪೋಸ್ಟ್ ಆಫೀಸ್, ಇದು ಅಂಬೇಡ್ಕರ್ ಅವ್ರ ಪಾರ್ಕ್. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಇದು SBI bank. United Canara bank, Canara bank. ನಿಜವಾಗ್ಲೂ ಒಂದು ಮಾದರಿ ಗ್ರಾಮ ಥರ ಮಾಡ್ಯಾರ ಇದು. ನೋಡೋಕೆ ಒಳ್ಳೆ, ನಿಜವಾಗ್ಲೂ ಭಾಳ ಚೆನ್ನಾಗಿದೆ ಎಲ್ಲ. ಬಸ್ ತಂದು ತಾಣ. ವಿದಾಯ ಹೇಳುವ ಸಮಯ ಬಂತು NMDCಗೆ. ಟಾಟಾ ಬಾಯ್ ಬಾಯ್ NMDC. ಮತ್ತೆ ಬಂದ್ವಲ್ಲ, ಹಂಗೆ ಹೋಗೋದು. ಮತ್ತೆ ಬೇರೆ ಮುಂದಿನ ಸ್ಥಳಗಳು ತೋರಿಸ್ತೀನಿ, ಬನ್ನಿ. ನೋಡ್ರಿ, ಮೈನಿಂಗ್ ಏರಿಯಾದಾಗ ಇದು ಮಷಿನ್ಗಳೆಲ್ಲ ಯಾವ ಥರ ಇರ್ತವೆ, ಕಾರ್ಖಾನೆಗಳೆಲ್ಲ ಯಾವ ಥರ ಇರ್ತವೆ, ಈ ಥರ ಎಲ್ಲ ಇರುತ್ತೆ. ಇದು ಅದು ವಾಚ್ ಟವರ್. ಇದು ಈ ಥರ ಮೈನಿಂಗ್ ಸಂಬಂಧಪಟ್ಟಂಗೆ ಎಲ್ಲ ಟೂಲ್ಸ್ ಎಲ್ಲ ಇರುತ್ತೆ, ಈ ಥರ ಟೂಲ್ಸ್ ಕಿಟ್ಗಳೆಲ್ಲ.